ಒಳ್ಳೆ ಪಾತ್ರ ಆ ಮೂರು ಜನರಷ್ಟೇ ಉಪೇಂದ್ರ ಅವ್ರದ್ದು ಅಷ್ಟೇ ರಾಜಿ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಅಂತಲ್ಲ ಎಲ್ಲರ ಮುಂದೆ ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಕ್ಯಾರೆಡರ್ ರಾಜಿ ಶೆಟ್ಟಿ ಅವರಲ್ಲಿ ಅರ್ಜು ಅರ್ಜುನ್ ಫಸ್ಟ್ ಟೈಮ್ ನಾನು ಕತೆ ಹೇಳಿದಾಗ ನಾ ಇದರ ಕತೆನ ಬೇರೆ ಯಾರಿಗೂ ಕೊಡ್ತೀನಿ ಅಲ್ಲ ಅಂತ ಹೇಳಿದ್ರು ಇಲ್ಲ ಯಾಕೆ ರೀ ಇಷ್ಟು ಒಳ್ಳೆ ಕತೆ ಮಾಡಿದ್ರೆ ನೀವು ಬಿಟ್ಬಿಟ್ಟು ನೀವು ಯಾಕೆ ನೀರು ಕೊಡ್ತೀರ ನೀವೇ ಮಾಡ್ಬೋದು ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದೆ ಇಷ್ಟ ಇದೆ ಮಾಡ್ಬೋದಂದ್ರೆ ಮಾಡಿ ದೇವರೇಂದ್ರ ಜಮಾಯಿಸೋಣ ಅಂತ ಹೇಳ್ಬಿಟ್ಟು ಶುರು ಆಯ್ತು ಅಂದರೆ ಅದಕ್ಕೆ ರಮೇಶ್ ಶೆಟ್ಟಿ ಅವ್ರು ಕಾಯಿಸ್ಕೊಟ್ರು ಸಾಥ್ ಕೊಟ್ಟರು ಪ್ರೊಡ್ಯೂಸರ್ ಆಗಿ ಹಾಗೂ ಸತ್ಯ ಆಗಿದೆ ಕ್ಯಾಮ್ರಾಮನ್ ಆಗಿ ಬಂದು ತುಂಬ ಒಳ್ಳೆ ಟೀಮ್ ಆಯಿತು ಆಮೇಲೆ ನಾನು ಉಪೇಂದ್ರ ತಕ್ಷಣ ನಮಗೆ ಭಾಳ ಖುಷಿ ಆಯಿತು ಜೊತೆ ರಾಜ್ ಭೀ ಶೆಟ್ಟಿ ಅಂತ ಇನ್ನೂ ಖುಷಿ ಆಯ್ತು ಯಾಕಂದ್ರೆ ಆದ್ರೆ ಅದರಲ್ಲಿ ಒಂದು ಸ್ಪಾರ್ಕ್ ಇದೆ ನಂಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಬಂದಾಗ ಅದು ಕೂಡ ಬರಬೇಕು ಈ ಪಿಕ್ಚರ್ ಎಲ್ಲ ಕೂಡ ಬಂದಿದೆ ಯಾರು ಹೆಂಗೆ ಅಂತ ನೀವು ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಓದಕಾಗುತ್ತೆ ಒಂದು ಹೆವೆನ್ ಹೋದಕ್ಕಾಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಜನ್ಯ ಫಸ್ಟ್ ಸಿನಿಮಾ ಅಂತ ನಂಗೆ ಅನಿಸ್ಲೇ ಇಲ್ಲ ಅವ್ರು ಮಾಡಿದ ಸ್ಟೈಲ್ ಇರ್ಬೋದು ಅವ್ರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯ ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಸ್ಕೀಮ್ಸ್ ಇರ್ಬೋದು ಒಂದು ಟೈಮ್ ರವಿ ವರ್ತಾರೆ ಆಕ್ಷನ್ ಬ್ಲಾಗ್ಸ್ ಇರ್ಬೋದು ಮೇಸಿಂಗ್ ಆಗಿ ಮಾಡಿದ್ದೆ ನಾನು ಈ ಸಿನಿಮಾದಲ್ಲಿ ಎದೆ ಹೇಳ್ತೀನಿ ನಮ್ಮ ಚಿತ್ರ ಭಾರತ ಆಕ್ಷನ್ ಆಗುತ್ತೆ ಅನ್ನೋ ಭರವಸೆ ಇದೆ ಅದಕ್ಕೆ ರಮೇಶ್ ರೆಡ್ಡಿ ಅವರು ಏನೇ ಆದರೂ ತೊಗೊಳ ಮಾಡೋಣ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿದ್ದು ತುಂಬ ಅದ್ಭುತವಾಗಿತ್ತು ಅಂಡ್ ಉಪೇಂದ್ರ ಜೊತೆ ಕಾಂಬಿನೇಷನ್ ಮಾಡ್ಬೇಕು ಯಾವಾಗಲೂ ಅದು ಖುಷಿಯಾದ ವಿಷಯನೇ ಯಾಕಂದ್ರೆ ನನ್ನ ಫೇವರೇಟ್ ಉಪೇಂದ್ರ ಯಾವಾಗಲೂ ಜೊತೆಗಿರ್ತಾಗ ಯಾವ್ದು ತಮಾಷೆ ಮಾಡ್ತಾ ಇರ್ತೀನಿ ಎಮೋಷನ್ಸ್ ಬಂದಾಗ ಎಮೋಷನ್ಸ್ ಆಗಿರ್ತೀನಿ ಅಂದರೆ ಐ ಕೊಡಲ್ಲ ಜಾಸ್ತಿ ನಾವು ಬಿಡ್ತೀನಿ ಜಾಸ್ತಿ ಆ್ಯಂಡ್ ರಾಜೀಕ್ಷೆ ಹೇಳ್ತಿದ್ರು ಅಷ್ಟೇ ತುಂಬ ಚೆನ್ನಾಗಿತ್ತು ಆಲ್ ಇಡೀ ಟೀಮ್ ಐ ಥಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲರೂ ಇದ್ದಾರೆ ಹೊಸ ಸಸ್ಯವಸ್ಥೆ ಎಲ್ಲ ಇದ್ದಾರೆ ತುಂಬ ಗುಲಿಕ್ಕಳಿತೀನಿ ಪಾಪ ಹೆಣ್ಮಕ್ಳನ್ನ ಅವ್ರಲ್ಲ ಪೈಕತೆ ಅಂತಾರೆ ಶಿವನ ಬಟ್ ಬೈದರು ಪರವಾಗಿಲ್ಲ ನಾನು ಹಂಗೆ ಇರೋದಪ್ಪ ನಾನು ಏನು ಮಾಡೋಕ್ಕಾಗಲ್ಲ ಯಾಕಂದರೆ ನೋಡಿ ಸ್ವಾಮಿ ಇರೋದೇ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ ಮಾಡ್ಕೊಳ್ಳಿಲ್ಲ ಅದು ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ವಿಶ್ವಾಸ ತೋರಿಸಿದೆ ಅವರೆಲ್ರಿಗೂ ಥ್ಯಾಂಕ್ಸ್ ಇರೋಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲರೂ ಕೆಲಸ ಎಲ್ಲ ರವಿ ಇರ್ಬೋದು ಮ್ಯಾನೇಜರ್ ಬೇರೆ ಬೇರೆ ಕೊಡ್ತೀರ ಮಂಜುನಾಥ್ ಕೋರ್ಡಿನೇಟರ್ ಮಂಜುನಾಥ್ ಅವರು ಎವ್ರಿಬಡಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ ತುಂಬ ಥ್ಯಾಂಕ್ಸ್ ಅಂಡ್ ನಾನು ನೈನ್ ಅಂದರೆ ಟ್ರಬಲ್ ಕೊಟ್ಟಿದ್ದೆ ಐ ವೆರಿ ಸಾರಿ ಇಂಪಾರ್ಟೆಂಟ್ ಆ್ಯಂಡ್ ಅದರ್ವೈಸ್ ಫಾರ್ಟಿ ಫೈ ನೈನ್ ನಂಬರ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಐ ಆಮ್ ಶೂರ್ ದಿಸ್ ಸೂಲ್ ವಿಲ್ ಬಿ ಫೈನ್